ನೋಡಿ ಬ್ರೋ, ಇವೆಲ್ಲ ಏನ್ ನೋಡ್ತಾ ಇದೆಯಲ್ಲ, ಇದು ಇನ್ನೂರು ರೂಪಾಯಿ ಶರ್ಟ್ಸ್.
ಬರೀ ಇನ್ನೂರು ರೂಪಾಯಿಂದ ಸ್ಟಾರ್ಟ್.
ನೋಡಿ ಎಲ್ಲಿ ತನಕ ಇದೆ, ಎಲ್ಲಿ ತನಕ ಇದೆ ನೋಡಿ.
ಏನ್ ಸರ್ ಇದು ಕಲೆಕ್ಷನ್?
ಆಮೇಲೆ ಈ ತರ ಡಿಜಿಟಲ್ ಪ್ರಿಂಟ್ಸ್, ಇವೆಲ್ಲ ಇನ್ನೂರು ರೂಪಾಯಿದು ಡಿಜಿಟಲ್ ಪ್ರಿಂಟ್ಸ್.
ಓಕೆ, ಓ ಏನ್ ಸರ್ ಇದು?
ಇದ್ರಲ್ಲಿ ನೋಡಿ ಕಲರ್ ಇರ್ಲಿ, ಸೈಜ್ ಇರ್ಲಿ, ಫಿನಿಶಿಂಗ್ ಇರ್ಲಿ, ಬಟನ್ ಇರ್ಲಿ, ಟ್ಯಾಗ್ ಇರ್ಲಿ, ಏನಾದ್ರೂ ಇರ್ಲಿ, ಏನು ಪ್ರಾಬ್ಲಮ್ ಬರಲ್ಲ.
ನಮ್ದು ಐಟಮ್ ಓಕೆ, ಇವತ್ತು ಕರ್ನಾಟಕದ ನಂಬರ್ ಒನ್ ಗಾರ್ಮೆಂಟ್ಸ್ ಅಂತಾನೆ ಹೇಳ್ಬೋದು. ಬಯತಿ ಗಾರ್ಮೆಂಟ್ಸ್ ಅಲ್ಲಿ ಇದ್ದೀನಿ ನಾನು.
ಬಿಡ್ತೀವಿ. ನಮ್ಮ ಹತ್ರ ಇ ಎಂ I facility ಇದೆ. ಇಡೀ ಬೆಂಗಳೂರಲ್ಲಿ, ಇಡೀ ಸೌತ್ ಇಂಡಿಯಾ, ಇಡೀ ಸೌತ್ ಸೌತ್ ಇಂಡಿಯಾದಲ್ಲಿ ಯಾರು ಕೊಡಲ್ಲ ಈ ತರ ಸಿಸ್ಟಮ್, ಬರೀ ಬೈತಿ ಗಾರ್ಮೆಂಟ್ಸ್ ಕೊಡುತ್ತೆ.
ಸ್ಟಾರ್ಟ್ ಆಗ್ತಾ ಇದೆ.
ಯಾಕೋ
ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ ನ ಮಾಡ್ಕೋಬಹುದು ನೀವು. ಅಂದ್ರೆ ನೀವು ಒಂದು ಹತ್ತು ಸಾವಿರ ರೂಪಾಯಿ ನಿಮ್ಮ ಹತ್ರ ಬಂಡವಾಳ ಇದೆ ಅಂತಂದ್ರೆ ನೀವು ಹಳ್ಳಿ, ಡಿಸ್ಟಿಕ್, ತಾಲೂಕು, ಸಿಟಿ ಎಲ್ಲಿ ಬೇಕಾದ್ರೂ ಬಿಸ್ನೆಸ್ ಮಾಡ್ಕೋಬಹುದು.
ನಿಮ್ಗೆ ನಿಮ್ ಬ್ರ್ಯಾಂಡ್ ಅಲ್ಲಿ ಏನಾದ್ರು ಬೇಕಾ, ಈ ತರ ಐಟಮ್ಸ್ ಅಲ್ಲಿ ನಿಮ್ದು ಹೆಸರು ಬೇಕಾ, ಮಿನಿಮಮ್ ಸಾವಿರ ಪೀಸ್ ಆರ್ಡರ್ ಕೊಡ್ಬೇಕು, ನಿಮ್ಗೆ ನಿಮ್ ಬ್ರ್ಯಾಂಡ್ ಅಲ್ಲೇ ಬರುತ್ತೆ.
ನೋಡಿ, ಓ ಹಂಡ್ರೆಡ್ ಪರ್ಸೆಂಟ್.
ಈ ತರ ಡೆನಿಮ್ ಶರ್ಟ್ಸ್, ಇದನ್ನು ನಿಮ್ಗೆ ಡೆನಿಮ್ ಶರ್ಟ್ಸ್ ಅಲ್ಲಿ ಸ್ಟ್ರೈಪ್ಸ್ ಇಲ್ಲ ಚೆಕ್ಸ್ ಆ ತರ ಎಲ್ಲ ಬೇರೆ ಬೇರೆ ತರ ಕಲೆಕ್ಷನ್ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಓಕೆ, ಓಹೋ
ಇದು ನಾವು direct shirt, jeans, trouser, shorts manufacturers.
ನೋಡಿ.
ನಮ್ದೇ ಫ್ಯಾಕ್ಟ್ರೀಸ್ ಇದೆ, ನಮ್ದೇ ಈಕೋ ಸಿಸ್ಟಮ್ ಇದೆ. ಈ ತರ ನೀವೇನ್ ಇಷ್ಟು ದೊಡ್ಡದ ಎಕ್ಸ್ಪೀರಿಯನ್ಸ್ ಸೆಂಟರ್ ನೋಡ್ತಾ ಇದ್ದೀರಾ, ಇದು ನಮ್ದು ಬಿಟ್ಟು ಬೆಂಗಳೂರಲ್ಲಿ ಯಾರು ಈ ತರ ನಿಮ್ಗೆ ಆರ್ಗನೈಸ್ ಸಿಸ್ಟಮ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡಿಕೊಡಲ್ಲ.
ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಕರ್ನಾಟಕದ ನಂಬರ್ ಒನ್ ಗಾರ್ಮೆಂಟ್ಸ್ ಅಂತಾನೆ ಹೇಳ್ಬೋದು. ಬಯತಿ ಗಾರ್ಮೆಂಟ್ಸ್ ಅಲ್ಲಿ ಇದ್ದೀನಿ ನಾನು. ಸುಮಾರು ಎರಡ್ ಸಾವಿರಕ್ಕಿಂತನೂ ಅಧಿಕ ಕಲೆಕ್ಷನ್ ಇದೆ. ಸೊ ಎರಡ್ ಸಾವಿರ ಕಲೆಕ್ಷನ್ ಅಂತಂದ್ರೆ ಈ ತರ ಒಂದು ಎರಡು ಈ ತರ ಒಂದೊಂದು ವೆರೈಟಿನೂ ಎರಡ್ ಸಾವಿರಕ್ಕಿಂತನೂ ಅಧಿಕ ಇದೆ. ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಸುಮಾರು ವೆರೈಟೀಸ್ ಎಲ್ಲ ಸಿಗ್ತಾ ಇದೆ ಅವ್ರಿಗೆ. ಬರೀ ಎರಡ್ನೂರು ರೂಪಾಯಿಂದ ಏನಂತಂದ್ರೆ ಶರ್ಟ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ ನ ಮಾಡ್ಕೋಬಹುದು ನೀವು. ಅಂದ್ರೆ ನೀವು ಒಂದು ಹತ್ತು ಸಾವಿರ ರೂಪಾಯಿ ನಿಮ್ಮ ಹತ್ರ ಬಂಡವಾಳ ಇದೆ ಅಂತಂದ್ರೆ ನೀವು ಹಳ್ಳಿ, ಡಿಸ್ಟಿಕ್, ತಾಲೂಕು, ಸಿಟಿ ಎಲ್ಲಿ ಬೇಕಾದ್ರೂ ಬಿಸ್ನೆಸ್ ಮಾಡ್ಕೋಬಹುದು. ನೋಡಿ, ಸರ್ ವೇರ್ ಮಾಡಿದ್ದಾರೆ, ಯಾವ ತರ ಫೀಲ್ ಇದೆ ಅಂತ ಹೇಳಿ ನಾನು ವೇರ್ ಮಾಡಿದೀನಿ ಇದನ್ನ. ಸೊ ಒಂದು ಫೀಲ್ ಇರ್ಬೇಕು. ಸುಮಾರು ಜನ ಅದೇ ಅಂತಿರ್ತಾರೆ, ಸರ್ ನಾವು ರೆಡಿಮೇಡ್ ಶರ್ಟ್ ತಗೋಬೇಕಾಗಿತ್ತು ಅಂತಂದ್ರೆ ಸೈಜ್ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಆ ಫೀಲ್ ಏನಂತಂದ್ರೆ ಇಲ್ಲಿ ಸಿಗುತ್ತೆ ಅಂತ ಅನ್ಕೊಂತೀನಿ ನಾನು. ಕರೆಕ್ಟ್ ಆಗಿರುವಂತ size S, M, L, X L, double X L ಎಲ್ಲ ವೆರೈಟಿ ಸಿಗ್ತಾ ಇದೆ. ಸೊ ಸುಮಾರು ಬ್ರಾಂಚ್ ಗಳಿಗೆಲ್ಲ ಅವರೇ ಸಪ್ಲೈ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ ಜೊತೆ ಓನರ್ ಇದ್ದಾರೆ, welcome ಅಣ್ಣ. ಸರ್ ನಮಸ್ತೆ.
ನಮಸ್ತೆ ಬ್ರೋ, ಹೇಗಿದ್ದೀರಾ?
ನಾ ಸೂಪರ್ ಆಗಿದ್ದೀನಿ. ಸೊ ನಿಮ್ಮ ಹತ್ರ ಬಂದು ಖುಷಿ ಅನ್ಸಿತ್ತು.
ಮತ್ತೆ
ಸುಮಾರು ವಿಡಿಯೋಗಳೆಲ್ಲ ಮಾಡಿದೀನಿ ಸರ್ ನಾನು.
ಹ್ಮ್
ಇದು ಒಂಥರ ಸ್ಪೆಷಲ್ ಅಂತ ಹೇಳಿದ್ರಿ. ಸೊ ಫಸ್ಟ್ ನಿಮ್ ಪರಿಚಯ ಎಲ್ಲ ಇನ್ನೊಂದ್ಸರಿ ಮಾಡಿಕೊಡಿ ಸರ್.
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷ ವೀಕ್ಷಕರೇ, ನೀವು ನಮ್ದು ವಿಡಿಯೋಸ್ ಎಲ್ಲ ನೋಡಿರ್ತೀರಾ, ನನ್ಗೇನು ತುಂಬಾ ಸಲ ನೋಡಿರ್ತೀರಾ. ನಾನ್ ಬಾಹಿತಿ ಗಾರ್ಮೆಂಟ್ಸ್ ಇಂದ, ನನ್ನ ಹೆಸರು ರೋನಿತ್ ಬಾಹಿತಿ ಅಂತ. ಸೊ ನಾವು direct shirt, jeans, trouser, shorts manufacturers. ನಮ್ದೇ ಫ್ಯಾಕ್ಟ್ರೀಸ್ ಇದೆ, ನಮ್ದೇ ಈಕೋ ಸಿಸ್ಟಮ್ ಇದೆ. ಈ ತರ ನೀವೇನ್ ಇಷ್ಟು ದೊಡ್ಡದ ಎಕ್ಸ್ಪೀರಿಯನ್ಸ್ ಸೆಂಟರ್ ನೋಡ್ತಾ ಇದ್ದೀರಾ, ಇದು ನಮ್ದು ಬಿಟ್ಟು ಬೆಂಗಳೂರಲ್ಲಿ ಯಾರು ಈ ತರ ನಿಮ್ಗೆ ಆರ್ಗನೈಸ್ ಸಿಸ್ಟಮ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡಿಕೊಡಲ್ಲ. ಸೊ ಇಲ್ಲಿ ಬಂದು ಶರ್ಟು ಇನ್ನೂರು ರೂಪಾಯಿಂದ, ಜೀನ್ಸು ಮುನ್ನೂರು ರೂಪಾಯಿಂದ, ಪ್ಯಾಂಟ್ಸು ನಾನೂರು ರೂಪಾಯಿಂದ, ಮತ್ತೆ ಶಾರ್ಟ್ಸು ಇನ್ನೂರ ಐವತ್ತು ರೂಪಾಯಿಂದ ಸಿಗತ್ತೆ.
ಈಗ ಸುಮಾರೆಲ್ಲ ನಿಮ್ ತರ ಗಾರ್ಮೆಂಟ್ಸ್ ಗಳಿದಾವ, ಮ್ಯಾನುಫ್ಯಾಕ್ಚರ್ ಇದಾರೆ.
ಕಸ್ಟಮರ್ಸ್ ಯಾರೇ ಬಿಸ್ನೆಸ್ ಮಾಡೋರು ನಿಮ್ಮ ಹತ್ರನೇ ಏನಕ್ಕೆ ಬರ್ಬೇಕು ಸರ್? ಏನ್ ಸ್ಪೆಷಾಲಿಟಿ ಇದೆ? ಸೊ ಬ್ರೀಫ್ ಆಗಿ ತಿಳಿಸ್ಕೊಡಿ ಸರ್.
ಬ್ರೋ ನೋಡಿ, ಈ ನಡುವೆ ಎಲ್ಲ ಸಾವಿರ ರೂಪಾಯಿಗೆ ನಾಲ್ಕು ಶರ್ಟು, ಸಾವಿರ ರೂಪಾಯಿಗೆ ಐದು ಶರ್ಟು, ಸಾವಿರ ರೂಪಾಯಿಗೆ ಆರು ಶರ್ಟ್ ತರ ಕಾಂಬೋ ನಡೀತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ಜನರು ಸಾವಿರ ರೂಪಾಯಿಗೆ ಮೂರ್ ನಾಲ್ಕು ಐದು ಶರ್ಟ್ ಪರ್ಚೇಸ್ ಮಾಡ್ತಾರಲ್ವಾ, ಅವರು ಅವ್ರ ಅಂಗಡಿಗೋಸ್ಕರ ಒಂದು ಇನ್ನೂರು ರೂಪಾಯಿ ಒನ್ ಏಯ್ಟಿ ಒನ್ ನೈಂಟಿ ಇಂದ ತಗೊಂಡು two hundred two ten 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 rupees ತನಕ ಪರ್ಚೇಸ್ ಮಾಡ್ತಾರೆ. ಇವೆಲ್ಲ ನೋಡಿ ಬ್ರೋ, ಇವೆಲ್ಲ ಏನ್ ನೋಡ್ತಾ ಇದೆಯಲ್ಲ, ಇದು ಇನ್ನೂರು ರೂಪಾಯಿ ಶರ್ಟ್ಸ್.
ಬರೀ ಇನ್ನೂರು ರೂಪಾಯಿಂದ ಸ್ಟಾರ್ಟ್.
ನೋಡಿ ಎಲ್ಲಿ ತನಕ ಇದೆ, ಎಲ್ಲಿ ತನಕ ಇದೆ.
ಏನ್ ಸರ್ ಇದು ಕಲೆಕ್ಷನ್? ಓಕೆ,
ಮತ್ತೆ ಇಲ್ಲಿ ಕೆಳಗೆ ನೀವೇನ್ ನೋಡ್ತಾ ಇದೀವಿ, ಇವೆಲ್ಲಾನು ಇನ್ನೂರು ರೂಪಾಯಿ ಶರ್ಟ್ಸ್ ಇಲ್ಲಿವರೆಗೂ.
ಬರೀ ಎರಡ್ನೂರು ರೂಪಾಯಿಂದ. ಓಕೆ, ಸೂಪರ್.
ಇದ್ರಲ್ಲಿ ಏನ್ ಇನ್ನೂರು ರೂಪಾಯಿ ಇದ್ರಲ್ಲ ಫ್ರೆಂಡ್ಸ್, ನಾವು ಮಾರ್ಕೆಟ್ ಅಲ್ಲಿ ನೋಡ್ತೀವಿ, ನೀವು ಬೇಕಂದ್ರೆ ಇದೆಲ್ಲ ಕ್ವಾಲಿಟಿನ ನೂರು ರೂಪಾಯಿಗೂ ತಗೊಂಡ್ ಬರ್ತಾರೆ.
ಓಕೆ
ಬಟ್ ನಮ್ದು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ನೋಡಿ. ಎಲ್ ಸೈಜು ನೋಡಿ, ಎಲ್ ಸೈಜ್ ಎಷ್ಟು ದೊಡ್ಡದಿದೆ ಇದು ನೋಡಿ.
ಓಕೆ ಓ ಹೋ ಹೋ ಹೋ
ಇದು ನಮ್ದು ಕಫ್ಲೈನ್ brand, low range brand.
Okay
So ಅದ್ರಲ್ಲಿ ನೋಡಿ ಎಲ್ ಸೈಜು, ಇದು ಮಾರ್ಕೆಟ್ ಅಲ್ಲಿ ಡಬಲ್ ಎಕ್ಸ್ ಎಲ್ ಹಾಕಿ ನಿಮ್ಗೆ ಸೇಲ್ ಮಾಡ್ತಾರೆ. ಅದಕ್ಕೆ ನಿಮ್ಗೆ ಸೈಜ್ ಪ್ರಾಬ್ಲಮ್ ಬರುತ್ತೆ.
ಓಕೆ
ಸೊ ಅವೆಲ್ಲ ನಾವು ಕೆಲಸ ಮಾಡಲ್ಲ, ಏನಿದೆ ಕರೆಕ್ಟ್ ಸೈಜ್ ಸಿಗತ್ತೆ.
ಸೈಜ್ ಎಲ್ಲ ಕರೆಕ್ಟ್ ಸಿಗುತ್ತೆ, ಕ್ವಾಲಿಟಿ ವೈಸ್ ಏನ್ ಕಾಂಪ್ರಮೈಸ್ ಇಲ್ಲ
ಆ ನೋಡಿ, ಇನ್ನ ಏನು ಇಲ್ಲ. ಇದು ನೋಡಿ, ನೀವ್ ಏನ್ ಸಿಂಗಲ್ ಪೀಸ್ ಯಾವ್ದಾದ್ರು ಒಂದ್ ತಗೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. ನೋಡಿ, ಇದನ್ನು ಎಲ್ ಸೈಜ್ ಇದೆ.
ಅಲ್ವಾ?
ಇದು ನೋಡಿ ಎಷ್ಟು ದೊಡ್ಡದಿದೆ.
ಓ ಹೋ ಹೋ
ಇದು ಮಾರ್ಕೆಟ್ ಅಲ್ಲಿ ಡಬಲ್ ಎಕ್ಸ್ ಎಲ್ ಹೇಳಿ ಸೇಲ್ ಮಾಡ್ತಾರೆ. ಸೊ ನಾವು ಆ ತರ ಮಾಡಲ್ಲ.
ಅಲ್ವಾ?
ನಮ್ ಕಸ್ಟಮರ್ಸ್ಗೆ ಮೇನ್ ಅಂದ್ರೆ ರಿಟೇಲ್ ಅಂಗಡಿಯಲ್ಲಿ ಫಿಟ್ಟು, ಕ್ವಾಲಿಟಿ, ಸೈಜು ಕರೆಕ್ಟ್ ಇರಬೇಕು.
ಓಕೆ, ನೀವು ಹಾಕೊಂಡಿರಲ್ಲ ಸರ್, ತುಂಬಾ ಸೂಪರ್ ಆಗಿ ಫಿಟ್ ಆಗಿದೆ ಅದು
ಹಾ ಇದು ನೋಡಿ, ಇದು ನನ್ಗೆ ಹೊಟ್ಟೆ ಇದೆ, ಆದ್ರೂ ಎಂ ಸೈಜ್ ಎಂ ಸೈಜ್ ನಾನು ಹಾಕಿ ಹಾಕಿದೀನಿ ನೋಡಿ, ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ.
ಅಲ್ವಾ? ಶೋಲ್ಡರ್ ಆಗಿರ್ಬೋದು.
ಸೊ ಯಾವಾಗಾದ್ರೂ ಬ್ರ್ಯಾಂಡ್ ಕ್ವಾಲಿಟಿಯಲ್ಲಿ ನೀವು ಹೋಗಿದ್ರೆ ಈ ತರ ಪ್ರೊಡಕ್ಷನ್, ಈ ತರ ಮಾಲ್ ನಮ್ಮ ಹತ್ರನೇ ಸಿಗುತ್ತೆ.
ಓಕೆ,
ಮತ್ತೆ ಇದು ನೋಡಿ ಎಲ್ ಸೈಜು ಚೆಕ್ಸ್ ಅಲ್ಲಿ ನಮ್ ಕಫ್ಲೈನ್ ಬ್ರ್ಯಾಂಡು, ಸ್ಯಾಟಿಸ್ಫ್ಯಾಕ್ಷನ್ ಪಕ್ಕ ಇರುತ್ತೆ.
ಆಮೇಲೆ ಕಸ್ಟಮರ್ನು ಹ್ಯಾಪಿ ಇರ್ತಾರಲ್ವಾ ಸೇಲ್ ಮಾಡಿದ್ರೆ?
ಇದು ನೋಡಿ ಸೈಜು ಮೇನ್ ಇದೇ ಇರೋದು ಈ ಬಿಸ್ನೆಸ್ ಅಲ್ಲಿ, ನಿಮ್ದು ಸೈಜು ಕ್ವಾಲಿಟಿ ಎಲ್ಲ ಕರೆಕ್ಟ್ ಇರಬೇಕು.
ಓಕೆ, ಇದ್ರೆ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ.
ಮತ್ತೆ ನಾವು ಆ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನೂ ನಾವು ನಮ್ಮ ಆರ್ಟಿಕಲ್ ಅಲ್ಲಿ ಕೊಡ್ತೀವಿ.
ಓಕೆ ಸರ್, ಕಲರ್ ಅಲ್ಲಿ ಏನು ಇದಿಲ್ಲಲ್ವ, ಏನಾಗಲ್ವಾ ಶೇಡ್ ಗಿಡ?
ಇವೆಲ್ಲ ಏನ್ ನೋಡ್ತಾ ಇದ್ದೀರಲ್ವಾ, ನಮ್ದು ಐಟಮ್ ಅಲ್ಲಿ ಕಲರ್ ಇರ್ಲಿ, ಸೈಜ್ ಇರ್ಲಿ, ಫಿನಿಶಿಂಗ್ ಇರ್ಲಿ, ಬಟನ್ ಇರ್ಲಿ, ಟ್ಯಾಗ್ ಇರ್ಲಿ, ಏನಾದ್ರೂ ಇರ್ಲಿ, ಏನು ಪ್ರಾಬ್ಲಮ್ ಬರಲ್ಲ.
ಓಕೆ,
ಇದು ನೋಡಿ, ಆಮೇಲೆ ಈ ತರ ಡಿಜಿಟಲ್ ಪ್ರಿಂಟ್ಸು, ಇವೆಲ್ಲ ಇನ್ನೂರು ರೂಪಾಯಿದು ಡಿಜಿಟಲ್ ಪ್ರಿಂಟ್ಸ್.
ಓ ಏನ್ ಸರ್ ಇದು?
ಇದ್ರಲ್ಲಿ ನೋಡಿ, ಇದು ನಮ್ದು ಕಮೀಸಾ ಬ್ರ್ಯಾಂಡ್ ಅಲ್ಲಿ ಬರುತ್ತೆ.
ಅಮೀಸಾ ಬ್ರಾಂಡ್ ಅಲ್ಲಿ
ಆ, ಇದು ನೋಡಿ ಎಷ್ಟು ದೊಡ್ಡದಿದೆ ಇದು ಎಲ್ಲು.
ಅಲ್ವಾ? ಏನ್ sir?
ಇದು ನೋಡಿ two X L three X L ಅಂತ ಸೈಜ್ ಹೇಳಿ ಕ- ಕೊಡ್ತಾರೆ ಕಸ್ಟಮರ್ಸ್.
ಓಕೆ,
ಯಾಕೆ ಕೊಡ್ತಾರೆ ಅಂದ್ರೆ ನಿಮ್ಗೆ ಕಡಿಮೆ ರೇಟ್ ಬರುತ್ತೆ, ಕಾಸ್ಟಿಂಗ್ ಕಡಿಮೆ ಬರುತ್ತೆ, ಬಟ್ ಸೈಜ್ ಕರೆಕ್ಟ್ ಬರಲ್ಲ.
ಹೌದು,
ಸೊ ನೀವು ಎಷ್ಟು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳ್ಸಕ್ ಹೋಗ್ತೀರಾ, ಅದು ಇನ್ವೆಂಟ್ರಿ ನೀವು ಅಂಗಡಿಗೆ ಸ್ಟಕ್ ಆಗ್ಬಿಟ್ರೆ ನಿಮ್ದು ಅದು ಹೋಯ್ತು.
ಕ್ವಾಲಿಟಿ ಹೌದು.
ಸೊ ಯಾವಾಗಾದ್ರೂ ಈ ಬಿಸ್ನೆಸ್ ಅಲ್ಲಿ ನೀವು ಕರೆಕ್ಟ್ ಆಗಿ ನೋಡ್ಕೊಂಡು ಸೈಜು ಮೆಜರ್ಮೆಂಟ್ ಎಲ್ಲ ತಗೊಂಡ್ಬೇಕು. ಇದು ನೋಡಿ, ಇದು ನೋಡಿ double X L double pocket ಅಲ್ಲಿ ನೋಡಿ ಬ್ರೋ.
ಓಕೆ, ಹೌದು, ಡಬಲ್ ಪಾಕೆಟ್ ಅಲ್ಲೂ ಇದೆ.
ಮತ್ತೆ ಇದು ನೋಡಿ ನಮ್ ಕಫ್ಲೈನ್ ಬ್ರ್ಯಾಂಡೇ, ಇದು ನೋಡಿ ಎಷ್ಟು ದೊಡ್ಡದಿದೆ ಎಲ್ ಸೈಜು.
ಓ ಹೋ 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 ಅಲ್ವಾ?
ಸೊ ಈ ತರ ಸ್ಟ್ಯಾಂಡರ್ಡ್ ಸೈಜ್ ಇರ್ಬೇಕು, ಯಾಕಂದ್ರೆ ಕಸ್ಟಮರ್ಸ್ಗೆಲ್ಲ ಏನಂದ್ರೆ ಕಂಫರ್ಟ್ ಫಿಟ್ ಬೇಕು.
ಓಕೆ,
ಈ ನಡುವೆ ಜನರು ತುಂಬಾ ಆ ಏನ್ ಹೇಳ್ತಾರೆ, ಹಾ ಕಂಫರ್ಟೇಬಲ್ ಫೀಲ್ ಅಲ್ಲಿ ನೋಡ್ತಾರೆ.
ಓ ಫೀಲ್ ಕಂಫರ್ಟೇಬಲ್ ಆಗಿರ್ಬೇಕಂತಾರೆ. ಹೌದು,
ಮತ್ತೆ ಇನ್ನ ಸ್ವಲ್ಪ ಟ್ರೆಂಡಿ ನೋಡ್ಬೇಕಂದ್ರೆ ಇವೆಲ್ಲ ನೋಡಿ ಬ್ರೋ, ಇವೆಲ್ಲ ಡಿಜಿಟಲ್ ಹಾ, ಇದೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಅಲ್ಲಿ ರೇಯಾನ್ ಬ್ರೋ.
ಎಲ್ಲ ಟ್ರೆಂಡಿಂಗ್. ಏನ್ ಸರ್ ವೆರೈಟೀಸ್ಗಳು ರಾಶಿ ಗಟ್ಲೆ ಇಟ್ಬಿಟ್ಟಿದಾರೆ. ಡಿಜಿಟಲ್ ಇದೆ. ಓಕೆ,
ಈ ತರ ಎಲ್ಲ ಏನ್ ನೋಡ್ತಾ ಇದ್ದೀರಾ, ಬೇರೆ ಬೇರೆ ತರ ರೇಯಾನ್. ಮತ್ತೆ ಕಸ್ಟಮರ್ ಫೇವ್ರೇಟ್ ಇದು ಸ್ಯಾಟಿನ್.
ಹೋ ಈಗಂತೂ ನಡೀತಾ ಇದೆ.
ಹಾ, ಇದಂತೂ ಹೆವಿ ನಡೀತಾ ಇದೆ ಸ್ಯಾಟಿನ್, ಹೆವಿ ಕಸ್ಟಮರ್ ಪರ್ಚೇಸ್ ಮಾಡ್ತಾರೆ.
ಓಕೆ,
ಇವಾಗ ಸ್ವಲ್ಪ ಎಥ್ನಿಕ್ ವೇರ್ ಕುರ್ತಾ ನಮ್ ಕಸ್ಟಮರ್ಸ್ಗೆ ಇವಾಗ ದೀಪಾವಳಿ ದಸರಾ ಸೀಸನ್ಗೆ ಕುರ್ತಾ ಬೇಕಂದ್ರೆ ಈ ತರ ನೋಡಿ ಕುರ್ತಾ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಕುರ್ತಾನು ಸಿಗುತ್ತೆ.
ಹೋ ಹೌದು ಹೌದು ಹೌದು. ಓಕೆ,
ಮತ್ತೆ ಇನ್ನ ಸ್ವಲ್ಪ ಪಾರ್ಟಿ ವೇರ್ ತರ ಶರ್ಟ್ಸ್ ಬೇಕಂದ್ರೆ ಇವೆಲ್ಲ ನೋಡಿ ಬ್ರೋ, ಪಾರ್ಟಿ ವೇರ್ ಶರ್ಟ್ಸ್.
ಎಲ್ಲ ಪಾರ್ಟಿಗೆ ಏನ್ ಹಾಕ್ಬಿಟ್ರೆ ಜುಮ್ ಅನ್ಬೇಕು ಅಲ್ವಾ?
ಹಾ, ಇವೆಲ್ಲ ಪಾರ್ಟಿ ವೇರ್ ಶರ್ಟ್ಸ್.
ಓ ಗ್ರೇಟ್ ಸರ್.
ಆಮೇಲೆ ನೀವು ಇನ್ನ ಸ್ವಲ್ಪ ಫ್ಯಾನ್ಸಿ ಇಂಪೋರ್ಟೆಡ್ ನೋಡ್ಬೇಕಂದ್ರೆ ಇವೆಲ್ಲ ನೋಡಿ ಇಂಪೋರ್ಟೆಡ್ ಐಟಮ್ಸ್.
ಓಹೋ, ಇಂಪೋರ್ಟೆಡ್, ಗ್ರೇಟ್ ಸರ್.
ಹಾ, ಇವೆಲ್ಲ ಇಂಪೋರ್ಟೆಡ್. ಇದ್ರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಫ್ರೆಂಡ್ಸ್ ನೋಡಿ, ಇನ್ವಿಸಿಬಲ್ ಸ್ಟಿಚಿಂಗ್, ನಿಮ್ಗೆ ಟಾಪ್ ಸೈಡ್ ಅಲ್ಲಿ ಸ್ಟಿಚಿಂಗ್ ಕಾಣಿಸಲ್ಲ.
ಓಕೆ, full ಓಹೋ ಹೋ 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 ಸ್ಟಿಚಿಂಗ್ ಕಾಣಿಸಲ್ಲ.
ಇಲ್ಲಿ ನೋಡಿ, ಇಲ್ಲಿ ಸ್ಟಿಚಿಂಗ್ ಇಲ್ಲ, ಇಲ್ಲಿ ನೋಡಿ ಸುತ್ತ ಸ್ಟಿಚಿಂಗ್ ಇಲ್ಲ, ಆ ಎಲ್ಲ ಇನ್ಸೈಡ್.
ಓಕೆ, ಎಲ್ಲ ಒಳಗಡೆನೆ.
ಸೊ ಈ ತರ ಇನ್ವಿಸಿಬಲ್ ಸ್ಟಿಚಿಂಗ್ ಶರ್ಟ್ಸ್.
ಓಕೆ,
ಆಮೇಲೆ ನಿಮ್ಗೆ ಇನ್ ಕೇಸ್ ಪಾಪ್ಲಿನ್ ತರ ಬಟ್ಟೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಲ್ಲಿ ನೋಡಿ, ಈ ತರ simple checks, official ಅಫಿಷಿಯಲ್ ಅಫಿಷಿಯಲ್ ತರ ಚೆಕ್ಸ್ ಬೇಕಂದ್ರೆ ಅಫಿಷಿಯಲ್ ತರ ಚೆಕ್ಸ್.
ಹೋ hundred percent cotton. ಏನ್ ಸರ್ ಇದು ಫೀಲ್ ಅಲ್ವಾ? ಓಕೆ
ಮತ್ತೆ ಇದೇನಂದ್ರೆ ಸ್ವಲ್ಪ ಡ್ರಾಪ್ ಶೋಲ್ಡರ್ ಅಲ್ಲಿ ರೆಗ್ಯುಲರ್ ಫಿಟ್ ಅದು.
ಓಕೆ ಓಕೆ,
ಇದು ನೋಡಿ ಎಲ್ ಸೈಜ್ ಎಷ್ಟು ದೊಡ್ಡದಿದೆ. ಇದು ಮಾರ್ಕೆಟ್ ಅಲ್ಲಿ ಎಲ್ ಸೈಜ್ ತ್ರೀ ಎಕ್ಸ್ L ಅಂತ ಹಾಕ್ಬಿಟ್ಟು ಸೇಲ್ ಮಾಡ್ತಾರೆ.
ಹೌದು.
ಬಟ್ ಇದು ನಿಮ್ದು ಬರೀ ಡ್ರಾಪ್ ಶೋಲ್ಡರ್ ತರ ರೆಗ್ಯುಲರ್ ಫಿಟ್, ಫಿಟ್ಟಿಂಗ್ ಕರೆಕ್ಟ್ ಬರ್ಬೇಕಂದ್ರೆ ಆ ತರ ಫಿಟ್ ಅಲ್ಲಿ.
ಓಕೆ,
ಆಮೇಲೆ ನೀವು ಇದು ನೋಡಿ, ಇದರಲ್ಲಿ ಡೆನಿಮ್ ಬೇಕಾ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಡೆನಿಮ್, ಈ ತರ Denim shirts.
ಓ ಹಂಡ್ರೆಡ್ ಪರ್ಸೆಂಟ್. Okay,
ಇದನ್ನು ನಿಮ್ಗೆ ಡೆನಿಮ್ ಶರ್ಟ್ಸ್ ಅಲ್ಲಿ ಸ್ಟ್ರೈಪ್ಸ್ ಇಲ್ಲ ಚೆಕ್ಸ್ ಆ ತರ ಎಲ್ಲ ಬೇರೆ ಬೇರೆ ತರ ಕಲೆಕ್ಷನ್ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಓಹೋ,
ಇದು ನೋಡಿ, ಇದು ನೋಡಿ ಈ ತರ ಎಲ್ಲ ಕಲೆಕ್ಷನ್ ನಮ್ಮ ಹತ್ರ ಸಿಗುತ್ತೆ.
ಓಕೆ, ಏನ್ ರಾಸಿಗಟ್ಲೆ ಇದೆ ಸರ್, ನೋಡ್ತಾ ಹೋದ್ರೆ ಮುಗಿಯಲ್ಲ.
ಮಾ ಬ್ರೋ ಹೆವಿ ಇದೆ ನಮ್ಮ ಹತ್ರ ಕಲೆಕ್ಷನ್ಸ್. ಇದು ನೋಡಿ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಲೆನಿನ್ ಅಲ್ಲಿ ಪ್ರಿಂಟ್ಸ್.
ಓಕೆ,
ಇವೆಲ್ಲ ಏನ್ ಪ್ರಿಂಟ್ಸ್ ನೋಡ್ತಾ ಇದ್ದೀರಾ, ಇದೆಲ್ಲ ಕಾಟನ್ ಲೆನಿನ್ ಪ್ರಿಂಟ್ಸ್ ಬರುತ್ತೆ.
ಲಲಿನಲ್ಲಿನೂ ಇದೆ.
ಹಾ, ಲೆನಿನ್ ಪ್ರಿಂಟ್ಸ್ ಸಿಗುತ್ತೆ.
ಓಕೆ
ಮತ್ತೆ ಇದು ನೋಡಿ ಬ್ರೋ, ಹಂಡ್ ಯಾನ್ ಡೈಡ್ ಅಲ್ಲಿ ಆಕ್ಸ್ಫರ್ಡ್, ಆಕ್ಸ್ಫರ್ಡ್ ಅಲ್ಲಿ ನೋಡಿ ಎಷ್ಟು ಬ್ರಾಂಡೆಡ್ ತರ ಚೆಕ್ಸ್ ಇದೆ.
ಓಕೆ ಅಲ್ವಾ? ಓಕೆ ಓಕೆ, ಏನ್ ಸರ್ ಇದು?
ಮತ್ತೆ ಇದ್ರಲ್ಲಿ ನಮ್ ಸ್ಪೆಷಾಲಿಟಿ ಏನ್ ಗೊತ್ತಾ, ಇದು ನೋಡಿ ಸೈಜು, ಇದು ಎಲ್ಲೋ ನೋಡಿ ಎಷ್ಟು ದೊಡ್ಡ ಸೈಜು.
ಓಕೆ, ಎಲ್ಲಿದು? ಎಷ್ಟ್ ದೊಡ್ಡದಿದೆ ಸರ್
ಅದ್ರ ಜೊತೆಗೆ ನೋಡಿ ಲೈನ್ ಮ್ಯಾಚಿಂಗ್ ಇದೆ ಫುಲ್ಲು.
ಅಲ್ವಾ? ಎಷ್ಟ್ ಚೆನ್ನಾಗಿ ನೀಟಾಗಿ ಇದಾಗಿದೆ
ನಮ್ಮ ಹತ್ರ ಲೈನು ಇದು ಶೋಲ್ಡರ್ ಅಲ್ಲಿನೂ ಮ್ಯಾಚ್ ಆಗುತ್ತೆ, ಇಲ್ಲಿನೂ ಫ್ರಂಟ್ ಅಲ್ಲಿ ಮ್ಯಾಚ್ ಆಗುತ್ತೆ, ಪಾಕೆಟ್ ಮ್ಯಾಚ್ ಆಗುತ್ತೆ, ಸ್ಲೀವ್ ಮ್ಯಾಚ್ ಆಗುತ್ತೆ.
ಅಲ್ವಾ?
ಅದ್ರಲ್ಲೆಲ್ಲ ನಮ್ದು ಏನಂದ್ರೆ ಕೆಲಸ ಮಾಡದ್ ರೇಟ್ ತಗೊಂತೀವಿ ನಾವು. ನಾವು ಬಟ್ಟೆ ಸೈಜ್ ಕಡಿಮೆ ಮಾಡಿ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡಿ ಹತ್ತು ಇಪ್ಪತ್ತು ರೂಪಾಯಿ ಉಳಿಸಿ ಕೊಡ್ಬೋದು, ಬಟ್ ನಾವು ಕೊಡಲ್ಲ. ಯಾಕೆ ಗೊತ್ತಾ? ಯಾಕೆ ನಮ್ಗೆ ಹೆಸರು ಬೇಕು.
ಹೌದು,
ನಮ್ ಕಸ್ಟಮರ್ ಇಪ್ಪತ್ತು ಕಸ್ಟಮರ್ ಬೇಡ, ಹತ್ತು ಕಸ್ಟಮರೇ ಬರ್ಲಿ, ಬಟ್ ಸ್ಯಾಟಿಸ್ಫೈಡ್ ಇರ್ಬೇಕು.
ಹ್ಯಾಪಿ ಕಸ್ಟಮರ್.
ಅವ್ರ ಕಸ್ಟಮರ್ನು ಸ್ಯಾಟಿಸ್ಫೈಡ್ ಇರ್ಬೇಕು, ಅವ್ರ ಕ್ವಾಲಿಟಿನೂ ಸೇಲ್ ಮಾಡ್ಬೇಕು. ನಾವು ಆ ತರ ನಾವು ಮೈಂಡ್ ಅಲ್ಲಿ ಇಟ್ಕೊಂಡಿದೀವಿ. ಇದು ನೋಡಿ ಬ್ರೋ, ಇನ್ನ ಸ್ವಲ್ಪ ಫ್ಯಾನ್ಸಿ ಬೇಕಂದ್ರೆ ಇವೆಲ್ಲ ನೋಡಿ ಫ್ಯಾನ್ಸಿ ಸ್ಟ್ರಕ್ಚರ್ ತರ ಎಂಬ್ರಾಯ್ಡ್ರಿ ತರ ಪ್ರಿಂಟ್ಸ್.
ಓಹೋ, ಫ್ಯಾನ್ಸಿನ. ಓಕೆ,
ಇದು ನೋಡಿ ಬ್ರೋ, ಇನ್ನ ಸ್ವಲ್ಪ ಫ್ಯಾನ್ಸಿ ಅಂದ್ರೆ ನೋಡಿ ಲೈಟ್ ವೇಟ್ ರೇಯಾನ್ ತರ ಮೆಟೀರಿಯಲ್ ಅಲ್ಲಿ.
ರಿಯೋನ್ ತರ. ಓಕೆ
ಇದು ನೋಡಿ ಇಂಪೋರ್ಟೆಡ್, ಇವೆಲ್ಲ ಮೆಟೀರಿಯಲ್ ನಮ್ಮ ಹತ್ರ ಸಿಗತ್ತೆ.
ಅಲ್ವಾ?
ಮತ್ತೆ ಸ್ವಲ್ಪ ಡಿಜಿಟಲ್ ಪ್ರಿಂಟ್ಸ್ ಅಲ್ಲಿ ಬಂದಿದ್ರೆ ಸ್ವಲ್ಪ ಡಿಜಿಟಲ್ ಪ್ರಿಂಟ್ಸ್ ನೋಡಿ ಬ್ರೋ, ಇವೆಲ್ಲ ಡಿಜಿಟಲ್ ಪ್ರಿಂಟ್ಸ್.
ಎಲ್ಲ ಡಿಜಿಟಲ್ ಪ್ರಿಂಟ್ಸ್.
ಇದೇನ್ ನೋಡ್ತಾ ಇದ್ದೀರಾ ಇವೆಲ್ಲ ನೋಡಿ ಬೇರೆ ಬೇರೆ ತರ ಡಿಜಿಟಲ್ ಪ್ರಿಂಟ್ಸ್.
ಓಕೆ ಓಕೆ,
ಮತ್ತೆ ಸ್ವಲ್ಪ ಚೆಕ್ಸ್ ಅಲ್ಲಿ ಆರ್ ಎಫ್ ಡಿ ಬಟ್ಟೆ ತುಂಬಾ ಫೇಮಸ್, ತುಂಬಾ ಜನ ರಿಕ್ವೈರ್ಮೆಂಟ್ ಕೊಡ್ತಾರೆ. ಇದು ನೋಡಿ, ಎಸ್, ಡಬಲ್ ಪಾಕೆಟ್ ಅಲ್ಲಿ ಆರ್ ಎಫ್ ಡಿ ಬಟ್ಟೆ, hundred percent cotton R F D ಅದು.
ನಡೀತಾ ಇದೆ ಅಲ್ವಾ ಸರ್ ಟ್ರೆಂಡಿಂಗ್ ಈಗ? ಓಕೆ,
ಅದ್ರ ಬಿಟ್ಟು ನಿಮ್ಗೆ ಇನ್ ಕೇಸ್ ಫಾರ್ಮಲ್ ಅಲ್ಲಿ ಡಬಲ್ ಶೋಲ್ಡರ್ ತರ ಐಟಮ್ ಬೇಕಂದ್ರೆ ಇದು ನೋಡಿ ಬ್ರೋ, ಫಾರ್ಮಲ್ ಪ್ಯಾಕಿಂಗ್ ಈ ತರ ಪ್ಯಾಕಿಂಗ್ ಬರುತ್ತೆ.
ಹ್ಮ್ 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 packing.
ಈ ತರ Packing. ಇವೆಲ್ಲ ಡಬಲ್ ಶೋಲ್ಡರ್ ತರ ಐಟಮ್.
ಓಕೆ
ಇವೆಲ್ಲ ನಮ್ಮ ಹತ್ರ ಏನ್ ಐಟಮ್ಸ್ ಇದೆ ಇವೆಲ್ಲ ನಿಮ್ಗೆ ಸಿಗತ್ತೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಲ್ಲಿ.
ಓಕೆ great sir.
ಇದ್ರಲ್ಲಿ ಈ ತರ Prints, ಇದ್ರಲ್ಲಿ ನಿಮ್ಗೆ
ಓಹೋ, ಶರ್ಟ್ ಹಾಕೊಂಡ್ಬಿಟ್ರೆ ಆ ಫೀಲೇ ಬೇರೆ ಇದೆ ಅಲ್ವಾ?
ಫುಲ್ ಕಂಫರ್ಟಬಲ್, ಪಕ್ಕಾ ಕಂಫರ್ಟಬಲ್ ಬರುತ್ತೆ ನೋಡಿ.
ಓ ಓಕೆ
ಚೆಕ್ಸು ಈ ತರ ಎಲ್ಲ ಐಟಮ್ ನಮ್ಮ ಹತ್ರ ಸಿಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಲ್ಲಿ.
ಓಕೆ
ಮತ್ತೆ ಸ್ವಲ್ಪ ಲೈಕ್ರಾ ಬೇಕು, ಇನ್ನ ಇನ್ ಕೇಸ್ ಸ್ಟ್ರೆಚಬಲ್ ಬೇಕು ಲೈಟ್ ವೇಟ್ ಅಲ್ಲಿ, ಇದು ನೋಡಿ four way Lycra bro.
ಓಕೆ okay great sir.
ಎಷ್ಟು ನೋಡಿ ರಬ್ಬರ್ ಬ್ಯಾಂಡ್ ತರ ಸ್ಟ್ರೆಚ್ ಆಗುತ್ತೆ ಈ ತರ ಎಲ್ಲ ನಿಮ್ಗೆ ಐಟಮ್ಸ್ ಬೇಕಂದ್ರೆ ಇದ್ರಲ್ಲಿ ನೋಡಿ ಬ್ರೋ ಎಂ ಸೈಜು ನೋಡಿ ಎಷ್ಟು ದೊಡ್ಡದಿದೆ ಎಂ ಸೈಜು.
ಏನ್ ರಬ್ಬರ್ ಬ್ಯಾಂಡ್ ತರ. ಓ ಹೋ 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 ಎಷ್ಟು ಕರೆಕ್ಟ್ ಆಗಿ ಬಂದಿದೆ ಅಲ್ವಾ? ಸೂಪರ್ ಸರ್,
ಇವೆಲ್ಲ ನಾವು ಫೋಕಸ್ ಮಾಡಿ ಕರೆಕ್ಟ್ ಕ್ವಾಲಿಟಿ ಕರೆಕ್ಟ್ ಫಿನಿಶಿಂಗ್ ಕೊಡೋದು ನಮ್ ಟಾರ್ಗೆಟ್ ಇರೋದು ಬ್ರೋ.
ಖಂಡಿತ ಸರ್.
ಇದು ನೋಡಿ ಬ್ರೋ ಅಡ್ಜಸ್ಟ್ಮೆಂಟ್ ಪ್ರಿಂಟ್ ಮಾರ್ಕೆಟ್ ಅಲ್ಲಿ ಈ ತರದ ಪ್ರಿಂಟ್ಸ್ ಜಾಸ್ತಿ, ಪ್ಲೇಸ್ಮೆಂಟ್ ಪ್ರಿಂಟ್ಸ್ ಇವೆಲ್ಲ ಫ್ಯಾನ್ಸಿ ಪ್ರಿಂಟ್ಸ್ ಜಾಸ್ತಿ ನಡೀತಾ ಇದೆ ಈ ನಡುವೆ ಮಾರ್ಕೆಟ್ ಅಲ್ಲಿ.
ಅಡ್ಜಸ್ಟ್ಮೆಂಟ್. ಓಕೆ, ಹೌದು ಹೌದು, ಜನರು ಅದೇ ಇಷ್ಟ ಪಡ್ತಾ ಇದ್ದಾರೆ.
ಹಾ ಮತ್ತೆ ನಿಮ್ಗೆ ಡ್ರಾಪ್ ಶೋಲ್ಡರ್ ಬೇಕಂದ್ರೆ ಇದು ನೋಡಿ bro, drop shoulder half sleeve ಅಲ್ಲಿ ಕ್ಯೂಬನ್ ಕಾಲರು ನೋಡಿ ಸೈಜ್ ಎಷ್ಟು ದೊಡ್ಡದಿದೆ.
ಓಕೆ, ಗ್ರೇಟ್ ಸರ್, ಗ್ರೇಟ್. ಓ ಹೋ
ಸೊ ಈ ತರ ಪ್ಲೇನ್ ಅಲ್ಲಿ ಸ್ಯಾಟಿನ್ ಅಲ್ಲಿ drop shoulder party wear shirts ಬೇಕಂದ್ರೇನು ಸಿಗುತ್ತೆ ನಮ್ಮ ಹತ್ರ. ಮತ್ತೆ ಬ್ರೋ ಇದು ನೋಡಿ ಹಾಫ್ ಸ್ಲೀವ್ ಅಲ್ಲಿ ಚೆಕ್ಸ್, ಇದು ನೋಡಿ ಹಾಫ್ ಸ್ಲೀವ್ ಅಲ್ಲಿ ಜನರು ಕಡಿಮೆ ರೇಟ್ಗೆ ಒನ್ ನೈಂಟಿಗೆ ಆಫರ್ ಕೊಡಕ್ಕೆ ಒಂದ್ ಚೆಕ್ಸ್ ಎಲ್ಲ ಕೇಳ್ತಾರೆ.
ಹ್ಮ್ ಚೆಕ್ಸ್. ಓ ಹೋ ಹೋ ಹೌದು ಹೌದು ಹೌದು.
ಇವೆಲ್ಲ ನೋಡಿ ಬ್ರೋ ಕಫ್ಲೈನ್ ಅಲ್ಲಿ ಹಾಫ್ ಸ್ಲೀವ್ ಅಲ್ಲಿ ಕಲರ್ಸ್ ನೋಡಿ ಬೇರೆ ಬೇರೆ ತರ ಕಲರ್ಸ್.
ಏನ್ ಸರ್ ಇದು? ಓಕೆ ಓಕೆ
ಸೊ ಈ ತರ ಎಲ್ಲ ಕಲರ್ಸ್ ನಮ್ಮ ಹತ್ರ ಸಿಗ್ಬಿಡತ್ತೆ.
ಓಕೆ
ಆಮೇಲೆ ಇದು ನೋಡಿ ಬ್ರೋ ಯಾಂಡ್ರಾಯ್ಡ್ ಅಲ್ಲಿ ಇದು ನೋಡಿ ಬ್ರೋ ಬೇರೆ ಬೇರೆ ತರ ಇವೆಲ್ಲ ನೋಡಿ.
ಓಕೆ ಹ್ಮ್ ಹ್ಮ್ ಓಕೆ ಹೇಳ್ತಾ ಹೋದ್ರೆ ಮುಗಿಯಲ್ಲ.
ಓ ಹೆವಿ ಇದೆ. ನೀವು ಇಲ್ಲಿ ಬಂದ್ಬಿಟ್ರೆ ಸಮುದ್ರ ತರ ನೂರ್ ಚಿಕ್ಕಪೇಟೆ ಅಂಗಡಿಗೆ ಹೋಗ್ತೀರಾ, ಇಲ್ಲ ಮಾರ್ಕೆಟ್ ಅಲ್ಲಿ ಮುಂಬೈ, ಅಹಮದಾಬಾದ್, ಡೆಲ್ಲಿ ಎಲ್ಲಾದ್ರೂ ನೂರ್ ಅಂಗಡಿಗೆ ಹೋಗಿದ್ರೆ ಇಲ್ಲಿ ಒಂದ್ ಅಂಗಡಿಗೆನೆ ಆ ನೂರ್ ಅಂಗಡಿ ತರ ಕಲೆಕ್ಷನ್ ಸಿಗ್ಬಿಡುತ್ತೆ.
ಸಮುದ್ರ ಈಕ್ವಲ್. ಓಕೆ
ಮತ್ತೆ ಬ್ರೋ ಪ್ಯಾಂಟ್ಸ್ ಜೀನ್ಸ್ ಅಲ್ಲಿ ಬರೋಣ.
ಓಕೆ
ನೋಡಿ ನಮ್ದು ಜೀನ್ಸ್ ಇದು ತ್ರೀ ಹಂಡ್ರೆಡ್ ರುಪೀಸ್ ಇಂದ ಬೇರೆ ಬೇರೆ ತರ ರೇಂಜ್ ಜೀನ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
Three hundred, four hundred, five hundred, six hundred.
ಓ Okay
Colour, size, finishing ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಬ್ರೋ.
ಅಲ್ವಾ? ಏನ್ ಮಾತಾಡಂಗಿಲ್ಲ ಅದ್ರ ಬಗ್ಗೆ ಅಲ್ಲಿ.
ನಿಮ್ಗೆ ಏನು ಕಂಪ್ಲೇಂಟ್ ಏನು ಕಂಪ್ಲೇಂಟ್ ಬರಲ್ಲ, ಏನು ಅಬ್ಜೆಕ್ಷನ್ ಬರಲ್ಲ.
ಏನ್ ಎಲ್ಲ ರಾಸಿಗಟ್ಲೆ ಇಟ್ಬಿಟ್ಟಿದಾರ.
ಏನ್ ಇದು ನೋಡ್ತಾ ಇದ್ರೆ ನೋಡಿ ಬ್ರೋ, ಇದು ಒಂದು,
ಓಕೆ
ಇದು ನೋಡಿ ಎರಡು, ಇದು ನೋಡಿ ಮೂರು, ಎಲ್ಲ ಬೇರೆ ಬೇರೆ ತರ ಜೀನ್ಸ್ ಬ್ರೋ.
ಅಲ್ವಾ? ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ವೆರೈಟೀಸ್ ಎಲ್ಲ ಅಲ್ವಾ?
ಎಸ್ ಎಲ್ಲ ಡಿಫ್ರೆಂಟ್ ಇದೆ ವೆರೈಟೀಸು. ಕಲರ್ ಜೀನ್ಸ್ ಅಲ್ಲಿ ತುಂಬಾ ಜನ ಕೇಳ್ತಾರೆ, ಜೀನ್ಸ್ ಅಲ್ಲಿ ನಮ್ದು ಕಲರು ಸೈಜು ಅದೆಲ್ಲ ಹೋಗತ್ತಾ ಇಲ್ಲ ಶ್ರಿಂಕ್ ಆಗತ್ತಾ?
ಓಕೆ ಓಕೆ
ನಾವ್ ಒಂದೇ ಹೇಳ್ತೀವಿ ಸರ್, ನಮ್ಮ ಹತ್ರ ತಗೊಂಡ್ ಹೋಗಿ ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಕಲರ್ ಇರ್ಲಿ, ಸೈಜ್ ಇರ್ಲಿ, ಫಿನಿಶಿಂಗ್ ಇರ್ಲಿ, ಶೇಡ್ ಇರ್ಲಿ, ವಾಷಿಂಗ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಏನು ಬರಲ್ಲ, ಅದು ನಮ್ದು ಅಶ್ಯೂರೆನ್ಸ್. ಆಮೇಲೆ ನೋಡಿ ಬ್ರೋ, ಇವಾಗ ಪೀನಟ್ ಈಗಿನ ಕಾಲದಲ್ಲಿ ಹೆವಿ ನಡೆದಿದೆ.
ಓಕೆ
ನಾನು ಇದು ನೋಡಿ ಸೇಮ್ ಪ್ಯಾಂಟ್ ಹಾಕಿದ್ದೀನಿ ನೋಡಿ, ನಮ್ದು ನಮ್ದು ಬ್ರ್ಯಾಂಡು ಇಲ್ಲಿ ನೋಡಿ, ನಮ್ ಬ್ರ್ಯಾಂಡು ಇದು ಬ್ರೋ.
ಸೇಮ್ ಸೇಮ್ ಅಲ್ವಾ? ಬ್ರ್ಯಾಂಡ್. ಓಕೆ ಓಕೆ ಸ್ವಲ್ಪ ಸ್ಟಿಚಬಲ್ ತರ ಇರುತ್ತಲ್ಲ ಸರ್?
ಪೀನಟ್ ನೋಡಿ ಎಷ್ಟು ಸ್ಟ್ರೆಚ್ ಆಗುತ್ತೆ, ರಬ್ಬರ್ ಬ್ರ್ಯಾಂಡ್ ತರ ಹೆವಿ ಹೆವಿ ಬ್ರೋ.
ಓ ಹೋ ಹೋ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋಂಥದ್ದು ಇದನ್ನು.
ಇದು ನೋಡಿ ಎಲ್ಲ ಫಾರ್ಮಲ್ ನಮ್ಮ ಹತ್ರ ಇದು ಇದೆಲ್ಲ ಪ್ಯಾಂಟ್ಸ್ ಫೋರ್ ಹಂಡ್ರೆಡ್ ರುಪೀಸ್ ಇಂದಾನೆ ಸ್ಟಾರ್ಟ್ ಆಗ್ತದೆ.
ಬರೇ ನಾನೂರು ರೂಪಾಯಿ ಅಲ್ವಾ? ಏನ್ ಸರ್ ಇದು?
ಹಾ ಬ್ರೋ.
ಓಕೆ
ಮತ್ತೆ ಫಿನಿಶಿಂಗ್ ನೋಡಿ ಬ್ರೋ, ಮೇನು ಫಿನಿಶಿಂಗ್ ಇರೋದು ಇದು ನೋಡಿ ಬ್ರೋ, ಫಿನಿಶಿಂಗು ಸ್ಟಿಚಿಂಗು ಎಲ್ಲ ವೈ ಕೆ ಕೆ ಬಟನ್ ಚೆನ್ನಾಗಿರೋದ್ ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡ್ತೀವಿ ನಾವು.
ಫಿನಿಶಿಂಗ್. ಓಕೆ ಅಲ್ವಾ? ಓಕೆ,
ಮತ್ತೆ ಫ್ರೆ ಇವೆಲ್ಲ ನೀವು ಇಷ್ಟು ನೋಡಿದಿರಲ್ವಾ ಅಬ್ದುಲ್ ಬ್ರೋ?
ಹೌದು ಸರ್, ಖಂಡಿತ.
ಇಷ್ಟೇನ್ ಐಟಮ್ಸ್ ನೋಡಿದೀರಾ, ಇವೆಲ್ಲ ನೀವು ಬೇಕಂದ್ರೆ E M I off option ಅಲ್ಲಿನೂ ಪರ್ಚೇಸ್ ಮಾಡ್ಕೊಳ್ಬೋದು ನಮ್ಮ ಹತ್ರ. ಇ ಎಂ ಐ ನಮ್ಮ ಹತ್ರ ಮೂರ್ ತಿಂಗಳು, ಆರ್ ತಿಂಗಳು ಮತ್ತೆ ಒಂಬತ್ತು ತಿಂಗಳು ಇ ಎಂ ಐದಲ್ಲಿ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಂಡು.
ಹ್ಮ್
ನಮ್ಮ ಹತ್ರ ಮೂರ್ ಬ್ರಾಂಚ್ ಇದೆ. ನಿಮ್ಗೆ ಬೆಂಗಳೂರು ಬರೋದ್ ಕಷ್ಟ ಆಗಿದ್ರೆ ನಾವು ಹೈದರಾಬಾದಲ್ಲಿನೂ ಇದೀವಿ.
ಹ್ಮ್
ನೀವು ಹೈದರಾಬಾದ್ ಕಷ್ಟ ಆಗಿದ್ರೆ ನೀವು ಒಡಿಸಾದಲ್ಲಿ ಕಟಕಲ್ಲಿನೂ ಹೋಗ್ಬೋದು, ಅಲ್ಲಿನೂ ನಮ್ದು ಬ್ರಾಂಚ್ ಇದೆ.
Great sir.
So ಆ ತರ ಮೂರ್ ಬ್ರಾಂಚಸ್ ಅಲ್ಲಿನೂ ಈ ತರ same mall, same rate, same quality, same design ಎಲ್ಲ ಸಿಗುತ್ತೆ. ಮತ್ತೆ ಬ್ರೋ, ಇನ್ ಕೇಸ್ ದೊಡ್ಡ ಸೈಜ್ ಬೇಕು, three four five X L. ಇದು ನೋಡಿ ಬ್ರೋ, ಏನು ಮಾರ್ಕೆಟ್ ಅಲ್ಲಿ ಜನರು ಹೇಳ್ತಾರೆ ತ್ರೀ ಫೋರ್ ಫೈವ್.
Okay,
ಇದು ನೋಡಿ ಫೋರ್ ಎಕ್ಸ್ ಎಲ್.
ಓಹೋ, ಫೋರ್ ಎಕ್ಸ್ ಎಲ್ ಏನ್ ಸರ್ ಇದು?
ಇದು ನೋಡಿ ಬ್ರೋ, ಎಷ್ಟು ದೊಡ್ಡದಿದೆ ಇದು.
ಮುಳುಗೋಗ್ತೀನ ಇದ್ರಲ್ಲಿ
ಜನರು ಆ ಸಿಕ್ಸ್ ಎಕ್ಸ್ ಎಲ್ ಹೇಳಿ ಸೇಲ್ ಮಾಡ್ತಾರೆ.
ಅಲ್ವಾ?
ಇದು ಸ್ಟ್ಯಾಂಡರ್ಡ್ ಇರೋದು ಫೋರ್ ಎಕ್ಸ್ ಎಲ್. ಯಾಕೆ ಯಾಕೆ ಜನರು ಮಾಡ್ತಾರೆ ಅಂದ್ರೆ ಕಾಸ್ಟಿಂಗ್ ಕಡಿಮೆ ಬೇಕಂತ ಏನಾದ್ರು ಸೈಜ್ ಹಾಕಿ ಕೊಟ್ಬಿಡ್ತಾರೆ.
ಹೌದು, ಖಂಡಿತ ಸರ್, ಮಾರ್ಕೆಟ್ ಅಲ್ವಾ?
ಸೊ ಆ ಕಸ್ಟಮರ್ಸ್ ನಾವು ಅದೇ ರಿಕ್ವೆಸ್ಟ್ ಮಾಡೋ ಕಸ್ಟಮರ್ಗೆ, ಆ ತರ ನೀವು ಹೋಗ್ಬಾರ್ದು, ಸ್ವಲ್ಪ ನಾಲೆಜ್ ಇರ್ಬೇಕು ಯಾವ ತರ ಪ್ರೊಡಕ್ಷನ್ ಮಾಡ್ತಾರಂತ ಜನರು.
ಹೌದು.
ಆ ತರಾನೇ ನೀವು ಸೇಲ್ ಮಾಡಕ್ ಹೋಗ್ಬೇಕು. ನೋಡಿ ಬ್ರೋ, ಇದು ನೋಡಿ, ಇದು ಸೈಜು, ಇದು ನನ್ನ ಪ್ರಕಾರ ಫೋರ್ ಎಕ್ಸ್ ಎಲ್ ಇರ್ಬೋದು.
ಓಕೆ, ಏನ್ ಸರ್ ಇದು?
ಆ ನೋಡಿ, ಇದೆ Four X L.
ಫೋರ್ ಎಕ್ಸ್ ಎಲ್ ಅಲ್ವಾ? Okay ಓಕೆ, ಅಲ್ಲ ಹೋ ಹೋ
ಓಕೆನಾ? ಇದು ನೋಡಿ ಬ್ರೋ ಸೈಜು. ಎರಡ್ ಜನ ಇಟ್ಕೊಂತಾರೆ ಬರೀ ಫೋರ್ ಎಕ್ಸ್ ಎಲ್, ಅಷ್ಟು ದೊಡ್ಡದಿರೋದು ಫೋರ್ ಎಕ್ಸ್ ಎಲ್.
ಅಲ್ವಾ?
ಯಾಕಂದ್ರೆ ತುಂಬಾ ಜನ ನಮ್ಮ ಹತ್ರ ಬಂದ್ರೆ, ನಾವು ತುಂಬಾ ವಿಡಿಯೋ ಮಾಡೋರು ಬರ್ತಾರಲ್ವಾ, ಅವರು ನನ್ಗೆ ಒಂದೇ ಹೇಳ್ತಾರೆ, ಸರ್ ನಿಮ್ದು ಫೋರ್ ಎಕ್ಸ್ ಎಲ್ ನನ್ ಕರೆಕ್ಟ್ ಬಂದ್ಬಿಡುತ್ತೆ ಸರ್, ಮಾರ್ಕೆಟ್ ಅಲ್ಲಿ ಹೋಗಿದ್ರೆ ಸೆವೆನ್ ಎಕ್ಸ್ ಎಲ್ ಹಾಕಿದ್ರೇನು ಇಲ್ಲಿ ಬ ಇಲ್ಲಿ ಬರಲ್ಲ, ಇಲ್ಲ ಇಲ್ಲಿ ಸ್ಟಕ್ ಆಗ್ಬಿಡುತ್ತೆ.
ಓಕೆ, ಹೌದು.
ಸೊ ಆ ತರ ಎಲ್ಲ ತುಂಬಾ ಪ್ರಾಬ್ಲಮ್ ಬರುತ್ತೆ. ಇದು ನೋಡಿ, ಇದ್ರಲ್ಲಿ ನಿಮ್ಗೆ ಪ್ಲೇನ್ ಬೇಕಾ ದೊಡ್ಡ ಸೈಜ್ ಅಲ್ಲಿ ನಮ್ಮ ಹತ್ರ ಪ್ಲೇನ್ ಇದೆ.
ಓಕೆ ಓಕೆ
ನಿಮ್ಗೆ ಇನ್ ಕೇಸ್ ಪ್ರಿಂಟ್ಸ್ ಬೇಕಾ ನಮ್ಮ ಹತ್ರ ಪ್ರಿಂಟ್ಸ್ನು ಸಿಗತ್ತೆ.
ಓಕೆ
ಸಿಂಪಲ್ ಪ್ರಿಂಟ್ಸ್, ಜಾಸ್ತಿ ಫ್ಯಾನ್ಸಿ ಪ್ರಿಂಟ್ಸ್ ಡಬಲ್ ಎಕ್ಸ್ ಎಲ್ sale ಆಗಲ್ಲ.
ಹ್ಮ್ ಓಕೆ
ಇದು ನೋಡಿ ಫ್ರೆಂಡ್ಸ್, ಈ ತರದ್ದು ಸಿಂಪಲ್ ಪ್ರಿಂಟ್ಸ್ನು ದೊಡ್ಡ ಸೈಜ್ ಅಲ್ಲಿ ನಮ್ಮ ಹತ್ರ ಸಿಗ್ಬಿಡುತ್ತೆ. ಇನ್ನೂರು ರೂಪಾಯಿಂದ ತಗೊಂಡು ನಾನೂರು ರೂಪಾಯಿ ತನಕ ಶರ್ಟ್ಸು, ತ್ರೀ ಹಂಡ್ರೆಡ್ ರುಪೀಸ್ ಇಂದ ತಗೊಂಡು ಸಿಕ್ಸ್ ಹಂಡ್ರೆಡ್ ರುಪೀಸ್ ತನಕ ಜೀನ್ಸು, ಮತ್ತೆ ಫೋರ್ ಹಂಡ್ರೆಡ್ ರುಪೀಸ್ ಇಂದ ತಗೊಂಡು ಸಿಕ್ಸ್ ಹಂಡ್ರೆಡ್ ತನಕ ಪ್ಯಾಂಟ್ಸು ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ನಮ್ದೇ ಬ್ರ್ಯಾಂಡ್ ಇರೋದು. ಅದ್ರ ಬಿಟ್ಟು ನಿಮ್ಗೆ ನಿಮ್ ಬ್ರ್ಯಾಂಡ್ ಅಲ್ಲಿ ಏನಾದ್ರು ಬೇಕಾ, ಈ ತರ ಐಟಮ್ಸ್ ಅಲ್ಲಿ ನಿಮ್ದು ಹೆಸರು ಬೇಕಾ, ನಿಮ್ದೇ ಕಂಪನಿ ಬ್ರ್ಯಾಂಡ್ ಬೇಕಾ, ಸೊ ಮಿನಿಮಮ್ ಸಾವಿರ ಪೀಸ್ ಆರ್ಡರ್, ಎಸ್ ಮಿನಿಮಮ್ ಸಾವಿರ ಪೀಸ್ ಆರ್ಡರ್ ಕೊಡ್ಬೇಕು, ನಿಮ್ಗೆ ನಿಮ್ ಬ್ರ್ಯಾಂಡ್ ಅಲ್ಲೇ ಬರುತ್ತೆ.
ಓಕೆ, ನಿಮ್ದು ಕಂಪನಿ ಹೆಸರು ಬೇಕಾ, ಬ್ರ್ಯಾಂಡ್ ಬೇಕಾ? ನನ್ನ ಅಬ್ದುಲ್ ಹೆಸರು ಕೊಡಂದ್ರೆ ಕೊಡ್ತಾರೆ ಬ್ರ್ಯಾಂಡ್ ಅಲ್ಲಿ. ಓಕೆ,
ಸೊ ಆ ತರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿನೂ ನಮ್ಮ ಹತ್ರ ಇದೆ. ಸೊ ಎಲ್ಲ ನಾವು ಮಾಡ್ಬೋದು ಫ್ರೆಂಡ್ಸ್. ಸೊ ನಮ್ದು ಅಡ್ರೆಸ್ ಬಂದು Mysuru road, satellite bus stand, Adyar Anand Bhavan ಹತ್ರ. ನನ್ಗೆ ಗೊತ್ತು ಸ್ವಲ್ಪ ದೂರ ಚಿಕ್ಕಪೇಟೆಯಿಂದ, ಬಟ್ ನೀವು ಒಂದ್ಸಲಿ ಇಲ್ಲಿ ಕದಮ ಆಗ್ಬಿಟ್ರೆ ನೀವು ಎಲ್ಲಿನೂ ಹೋಗಲ್ಲ, ಇಲ್ಲೇ ಬರ್ತೀರಾ.
ಇನ್ನೊಂದ್ಸರಿ ಹೋಗಲ್ಲ ಆ ಕಡೆ. ಖಂಡಿತ ಸರ್,
ಇನ್ ಕೇಸ್ ನಿಮ್ಗೆ ಸೈಜು ಕ್ವಾಲಿಟಿ ಚೆನ್ನಾಗಿರೋದ್ ಮಾಲ್ ಸೇಲೋದ್ ಆಸೆ ಇದ್ರೆ ನೀವು ಬಾಯ್ತಿ ಗಾರ್ಮೆಂಟ್ಸ್ಗೆ ಬರ್ತೀರಾ. ನೀವು ರೇಟ್ ನೋಡಿ ಏನಾದ್ರು ಮಾಡಿದ್ರೆ ಚಿಕ್ಕಪೇಟೆ ಹೋಗ್ತೀರಾ.
ಖಂಡಿತ ಸರ್. ಹೌದು.
ಸೊ ನಿಮ್ ಡಿಸಿಷನ್ ನಾವು ಬಿಡ್ತೀವಿ. ನಮ್ಮ ಹತ್ರ ಇ ಎಂ ಐ ಫೆಸಿಲಿಟಿ ಇದೆ. ಇಡೀ ಬೆಂಗಳೂರಲ್ಲಿ, ಇಡೀ ಸೌತ್ ಇಂಡಿಯಾ, ಇಡೀ ಸೌತ್ ಸೌತ್ ಇಂಡಿಯಾದಲ್ಲಿ ಯಾರು ಕೊಡಲ್ಲ ಈ ತರ ಸಿಸ್ಟಮ್, ಬರೀ ಬಾಯ್ತಿ ಗಾರ್ಮೆಂಟ್ಸ್ ಕೊಡುತ್ತೆ.
ಓಕೆ
ಯಾಕೆ ಕೊಡುತ್ತೆ ಕೊಡುತ್ತೆ ಅಂದ್ರೆ ನಾವು ಕ್ವಾಲಿಟಿಯಲ್ಲಿ ಫೋಕಸ್ ಮಾಡ್ತೀವಿ. ಅದಕ್ಕೆ ನಮ್ಮ ಹತ್ರ ಈ ಸರ್ವಿಸ್ ಇದೆ. ಇಡೀ ಸೌತ್ ಇಂಡಿಯಾದಲ್ಲಿ ಯಾರು ನಿಮ್ಗೆ ಒಂದು ಕಾಲಿಂಗು, ಟೆಲಿಕಾಲರು, ಒಂದು ಅಕೌಂಟ್ ಮ್ಯಾನೇಜರ್ ಫೆಸಿಲಿಟಿ ಕೊಡಲ್ಲ. ಬಾಯ್ತಿ ಗಾರ್ಮೆಂಟ್ಸ್ ಅದನ್ನು ಕೊಡುತ್ತೆ.
ಓಕೆ,
ನಿಮ್ಗೆ ಪ್ರಾಬ್ಲಮ್ ಬಂದ್ರೆ, ಕಂಪ್ಲೇಂಟ್ ಬಂದ್ರೆ, ಈ ತರ ಐಟಮ್ಸ್ ಅಲ್ಲಿ ಏನೋ ಕಲರ್ ಶೇಡ್ ಆಯ್ತು, ಇಲ್ಲ ಡ್ಯಾಮೇಜ್ ಆಯ್ತು, ಓ ಯಾರು ನಿಮ್ಗೆ ಇವೆಲ್ಲ ರೀಪ್ಲೇಸ್ಮೆಂಟ್ ಕೊಡಲ್ಲ, ಬಾಯ್ತಿ ಗಾರ್ಮೆಂಟ್ಸ್ ಕೊಡ್ತಾರೆ.
ಓ ಎಲ್ಲ ಟೀಮ್ ಇದೆ. ಓಕೆ
ಇನ್ ಕೇಸ್ ನಿಮ್ಗೆ ಏನೋ ಪ್ರಾಬ್ಲಮ್ ಆಯ್ತು, ಬಾಯ್ತಿ ಗಾರ್ಮೆಂಟ್ಸ್ ಸಪೋರ್ಟ್ ಮಾಡ್ಬೇಕಂದ್ರೆ ನೀವು ಕೇಳಿದ್ರೆ ಬಾಯ್ತಿ ಗಾರ್ಮೆಂಟ್ಸ್ ಅದನ್ನು ಸಪೋರ್ಟ್ ಮಾಡ್ತಾರೆ.
ಓಕೆ.
ಸೊ ಬನ್ನಿ ಬಾಯ್ತಿ ಗಾರ್ಮೆಂಟ್ಸ್ ಹತ್ರ. ನಮ್ದು ಮೂರ್ ಬ್ರಾಂಚ್ ಇದೆ, ಬ್ಯಾಂಗ್ಳೂರಲ್ಲಿ ಇದೆ, ಹೈದರಾಬಾದ್ ಅಲ್ಲಿ ಇದೆ, ಮತ್ತೆ ಕಟಕ್ ಒಡಿಸಾದಲ್ಲಿದೆ. ಬನ್ನಿ, ಚೆನ್ನಾಗಿರೋ ಕಂಪನಿಯಿಂದ ನಿಮ್ ಅಂಗಡಿಗೋಸ್ಕರ ಮಾಲ್ ಪರ್ಚೇಸ್ ಮಾಡಿ. ದೊಡ್ಡ ಸೈಜ್, ಸ್ಟ್ಯಾಂಡರ್ಡ್ ಫಿನಿಶಿಂಗ್, ಚೆನ್ನಾಗಿರೋ ನಾಲೆಜ್ ಎಲ್ಲಿಂದ ನೀವು ತಗೊಂಡು ಹೋಗ್ತೀರಾ. ಸೊ ಬಾಯ್ತಿ ಗಾರ್ಮೆಂಟ್ಸ್ ಹತ್ರ ಬನ್ನಿ, ಕೆಳಗಿರೋದ್ ನಂಬರ್ಗೆ ಸಂಪರ್ಕ ಮಾಡಿ. Thank you.